ನೀವು ನೋಡುತ್ತಿರುವುದು ಅಡಿಕೆ ಸಿಪ್ಪೆಯನ್ನು ಕೆಲಸಗಾರರು ಕೈಯಿಂದ ಸುಲಿಯುತ್ತಿರುವುದು. ದಿನವಿಡೀ ಕೆಲಸ, ದುಡಿಮೆ ಹೆಚ್ಚು, ಆದಾಯ ಕಡಿಮೆ. ಈಗ ನೀವು ನೋಡುತ್ತಿರುವುದು ರಾಶಿ ರಾಶಿ ಅಡಿಕೆಯನ್ನು ವಿ ಅಗ್ರೋಟೆಕ್ ಅಡಿಕೆ ಸುಲಿಯುವ ಯಂತ್ರ ಕ್ಷಣಮಾತ್ರದಲ್ಲಿ ಸಿಪ್ಪೆ ಸುಲಿದು ಅಡಿಕೆ ಹಾಗೂ ಸಿಪ್ಪೆಯನ್ನು ಬೇರ್ಪಡಿಸಿ ಅಡಿಕೆಯನ್ನು ಒಂದು ಕಡೆ ಹಾಗೂ ಸಿಪ್ಪೆಯನ್ನು ಪೈಪ್ ಬೆಲ್ಟ್ ಮೂಲಕ ಇನ್ನೊಂದು ಕಡೆ ಸುರಿಯುತ್ತದೆ. ಕೆಲಸಗಾರರು ವಾರಗಟ್ಟಲೆ ಮಾಡುವ ಕೆಲಸವನ್ನು ವಿ ಅಗ್ರೋಟೆಕ್ ಅಡಿಕೆ ಸುಲಿಯುವ ಯಂತ್ರವು ಕೆಲವು ಗಂಟೆಗಳಲ್ಲಿ ಮಾಡಿ ಮುಗಿಸುತ್ತದೆ. ಕೆಲಸಗಾರರು ಸಿಗಲಿಲ್ಲ, ಕೆಲಸ ಮುಂದೂಡಬೇಕು ಅನ್ನುವ ಚಿಂತೆಯಿಲ್ಲ. ಅಥವಾ ಕೂಲಿ ಹೆಚ್ಚು ಕೇಳಿದರು ಖರ್ಚು ಹೆಚ್ಚಾಯಿತು ಅನ್ನುವ ಯೋಚನೆಯಿಲ್ಲ. ನಿಖರವಾಗಿ ನಿಮ್ಮ ಖರ್ಚು ಆದಾಯದ ಲೆಕ್ಕ ನಿಭಾಯಿಸಬಹುದು. ಹಾಗಾದರೆ ತಡ ಯಾಕೆ? ಈಗಲೇ ವಿ ಅಗ್ರೋಟೆಕ್ ಸಂಸ್ಥೆಗೆ ಕರೆ ಮಾಡಿ.